ಸ್ಕಾಂತಕಲ್ಲಿನ ಕೋಟೆಯಲ್ಲಿ ನಡೆದ ಆ ಒಂದು ಘಟನೆ ಸಮಾಜದ ಮಾನ ತೆಗೆದು ಇಡೀ ಸಮಾಜಕ್ಕೆ ಉರುಳಾಗುತ್ತೆ. ಚಿತ್ತೂರು ಜಿಲ್ಲಾ ಅದಾಲತ್ ಕೋರ್ಟಿನ ತೀರ್ಪು ಸಮಾಜಕ್ಕೆ ಉಸಿರಾಗಿ ಇಡೀ ಸಮಾಜಕ್ಕೆ ಊರುಗೋಲಾಗುತ್ತೆ.
ತೆಲುಗಿನ ಕೃತಿಯನ್ನು ಕನ್ನಡಕ್ಕೆ ಅನುವಾದಿಸಿದ ಕೀರ್ತಿ ನನ್ನಿವಾಳದ ಶಿಲ್ಪಾಚಾರ್ಯವರಿಗೆ ಸಲ್ಲುತ್ತದೆ. ತಮ್ಮ ಇಳಿ ವಯಸ್ಸಿನಲ್ಲೂ ಸಮಾಜದ ಮೇಲೆ ಇಟ್ಟಿರುವ ಕಳಕಳಿಗೆ ನನ್ನಿವಾಳದ ಶಿಲ್ಪಾಚಾರ್ಯವರಿಗೆ ಮತ್ತೊಮ್ಮೆ ನನ್ನ ಅಭಿವಂದನೆಗಳು.
ಸ್ನೇಹಿತರೆ, ಒಂದು ಕಾಲದಲ್ಲಿ ಪ್ರಬುದ್ಧತೆಯ ಉತ್ತುಂಗದಲ್ಲಿದ್ದ ವಿಶ್ವಕರ್ಮರು ಕಾಲದ ಸೆಳೆತಕ್ಕೆ ಸಿಕ್ಕಿ ಅಸಹಾಯಕರಾಗಿ ಮತೀಯ ಕೋಮುವಾದಿಗಳಿಂದ ಎಲ್ಲಾ ರಂಗದಿಂದಲೂ ಮೇಲೇಳಲಿಕ್ಕೆ ಆಗದಷ್ಟು ತಳಕ್ಕೆ ತಳ್ಳಲ್ಪಟ್ಟು ಅಸಹಾಯಕರಂತೆ ಮೇಲ್ನೋಟಕ್ಕೆ ಕಂಡು ಬರುತ್ತದಾದರೂ ಅದು ಕೇವಲ ಮತೀಯವಾದಿಗಳ ಭ್ರಮೆ ಅಷ್ಟೇ.
ಸನಾತನ ಸಂಸ್ಕೃತಿಯನ್ನು ಉಳಿಸುವಲ್ಲಿ ಬೆಳೆಸುವಲ್ಲಿ ವಿಶ್ವಕರ್ಮರ ಪಾತ್ರ ಗಣನೀಯವಾದದ್ದು ಎನ್ನುವುದನ್ನು ಮರೆಯುವಂತಿಲ್ಲ. ಇಂದಿನ ಕಾಲದಲ್ಲಿ ಜಾತಿಯನ್ನು ಕರ್ಮ ನಿರ್ಧರಿಸುವುದಿಲ್ಲ. ಆದರೂ ಕರ್ಮದ ನಿರ್ದಿಷ್ಟ ಸ್ಥಾನದಲ್ಲಿ ಕರ್ಮದ ಮೂಲಕ್ಕೆ ಹೋದರೆ ವಿಶ್ವಕರ್ಮರ ಅನಿವಾರ್ಯತೆ ಎದ್ದು ಕಾಣುತ್ತದೆ. ಆದರೂ ಮತೀಯವಾದಿಗಳು ತಾವೇ ಮೇಲೆಂದು ಭ್ರಮ ನಿರಸನದಲ್ಲಿ ಕನಸು ಕಾಣುವುದು ಸ್ಪರ್ಧಾತ್ಮಕ ಯುಗದಲ್ಲಿ ಇದು ಅನಿವಾರ್ಯ ಎಂದು ಕಂಡು ಬಂದರೂ ಒಂದು ರೀತಿಯಲ್ಲಿ ಜಾತಿಯ ನಿಂದನೆ ಕೆಲವರಲ್ಲಿ ಕಂಡುಬರುವ ತಾವೇ ಮೇಲ್ಜಾತಿಯವರೆಂದು ತಿಳಿಯುವ ಕೀಳು ಭಾವನೆ ಅಪಹಾಸ್ಯದಂತೆ ತೋರುತ್ತದೆ. ಚಿತ್ತೂರು ಜಿಲ್ಲಾ ಅದಾಲತ್ ಕೋರ್ಟಿನ ತೀರ್ಪು ಎಂಬ ಕೃತಿಯು ಹಿಂದಿನಿಂದಲೂ ಇಂದಿನವರೆಗೂ ಅತಿ ಮಹತ್ವವನ್ನು ವಿಶ್ವಬ್ರಾಹ್ಮಣರಿಗೆ ತಮ್ಮ ಸನಾತನ ವೈದಿಕ ಧರ್ಮದ ತಿಳುವಳಿಕೆಯನ್ನು ಹೆಚ್ಚಿಸಿಕೊಳ್ಳಲು ಮತ್ತು ಅರಗಿಸಿಕೊಳ್ಳಲು ಬಹಳ ಸಹಾಯಕವಾದ ಕೃತಿಯಾಗಿದೆ. ಇದನ್ನು ಹೇಗೆ ಬರೆಯಲ್ಪಟ್ಟಿತೋ ಹಾಗೆ ಹೇಳುವ ಉದ್ದೇಶ ಹೊಂದಿದ್ದೇನೆ. ಚನ್ನಪಟ್ಟಣದ ಚಿತ್ತೂರು ಜಿಲ್ಲೆಯಲ್ಲಿ ಚದುರ್ಪೇರಿ ಎಂಬುದೊಂದು ಚಿಕ್ಕ ಗ್ರಾಮ. ವಿಶ್ವಬ್ರಾಹ್ಮಣ ಮಹಾನ್ ಪಂಡಿತ ಮಾರ್ಗಸಹಾಯಾಚಾರ್ಯರು ಸನಾತನ ವೈದಿಕ ಧರ್ಮವಾದ ವೈಶ್ವಕರ್ಮಣ ಧರ್ಮದ ತತ್ವಗಳನ್ನು ಚೆನ್ನಾಗಿ ತಿಳಿದವರಾಗಿ ವೇದ ಶಾಸ್ತ್ರ ಪುರಾಣ ಮುಂತಾದವುಗಳಲ್ಲಿಯೂ ಧೀಮಂತ ವ್ಯಕ್ತಿಯಾಗಿದ್ದರು. ತೇಜಸ್ಸು ಓಜಸ್ಸುಗಳಿಂದ ಬ್ರಹ್ಮಜ್ಞಾನಿಯಾಗಿ ಸಮಸ್ತ ವಿಶ್ವಬ್ರಾಹ್ಮಣ ವಂಶಕ್ಕೆ ಮುಕುಟ ಪ್ರಾಯರಾಗಿ ಶೋಭಿಸುತ್ತಿದ್ದರು.
ಶಿಲ್ಪಕರ್ಮಕ್ಕೆ ತಮ್ಮ ಜೀವನವನ್ನು ಮುಡಿಪಾಗಿಟ್ಟುಕೊಂಡು ವಿಶ್ವಶಿಲ್ಪಿಗಳೆಂದು ಖ್ಯಾತಿ ಪಡೆದವರು. ತಮ್ಮ ಜ್ಞಾನ ಪಾಂಡಿತ್ಯಗಳಿಂದ ವಿಶ್ವಕರ್ಮರ ಪರವಾಗಿ ನ್ಯಾಯಾಂಗ ಹೋರಾಟ ಮಾಡಿ ಧರ್ಮಕ್ಕೆ ಜಯ ತಂದುಕೊಟ್ಟವರು ಪಂಡಿತ್ ಮಾರ್ಗಸಹಾಯಾಚಾರ್ಯರು.
ಅನ್ಯ ಕೋಮಿನವರ ತುಳಿತದಿಂದ ವಿಶ್ವಬ್ರಾಹ್ಮಣ್ಯಕ್ಕೆ ಅವಮಾನ ಆಗುವ ಕಾಲಕ್ಕೆ ಸ್ವಧರ್ಮವನ್ನು ಉಳಿಸಿಕೊಂಡು ಬೆಳೆಯಲು ಹೋರಾಡಿದ ಪ್ರಮುಖರಲ್ಲಿ ಪಂಡಿತ್ ಮಾರ್ಗಸಹಾಯಾಚಾರ್ಯರು ಒಬ್ಬರು.
ಪಂಡಿತ ಮಾರ್ಗಸಹಾಯಾಚಾರ್ಯರ ವಂಶಸ್ಥರು ನಡೆಸುತ್ತಿದ್ದ ವಿವಾಹ ಸ್ತಂಭ ಪ್ರತಿಷ್ಠಾ ಸಂಭ್ರಮ ಕಾರ್ಯಕ್ರಮ. ಅದೇ ಗ್ರಾಮದ ಗುಂಡಯ್ಯ ಎಂಬ ಬ್ರಾಹ್ಮಣ ಮತ್ತು ಆತನ ಸಮಾನ ಮನಸ್ಸಿನ ಬ್ರಾಹ್ಮಣರ ಗುಂಪು ಸೇರಿ ಮದುವೆ ನಡೆಯುವ ಸ್ಥಳಕ್ಕೆ ಬಂದು ಮದುವೆಗೆ ಅಡ್ಡಿಪಡಿಸಿದರು. ವೈದಿಕ ವಿಧಿ ಮಂಗಳ ಕಾರ್ಯ ನಡೆಸಲು ವಿಶ್ವಬ್ರಾಹ್ಮಣರಿಗೆ ಹಕ್ಕಿಲ್ಲ ಎಂತಲೂ ವಾದಿಸಿದರು. ಕೊನೆಗೆ ಪಂಚಾಯಿತಿ ಸೇರಿ ಒಂದು ತೀರ್ಮಾನಕ್ಕೆ ಬಂದರು. ಪಂಚಾಂಗ ಗುಂಡಯ್ಯ ಕೇಳುವ ಪ್ರಶ್ನೆಗೆ ಪಂಡಿತ್ ಮಾರ್ಗಸಹಾಯಾಚಾರ್ಯರು ಶ್ರುತಿ ಪ್ರಮಾಣೀಕರಿಸಿ ಉತ್ತರಿಸಬೇಕು. ಆಗದಿದ್ದ ಪಕ್ಷದಲ್ಲಿ ಗುಂಡಯ್ಯನ ನೇತೃತ್ವದಲ್ಲಿಯೇ ಮದುವೆ ಕಾರ್ಯ ನಡೆಸಬೇಕು.
ಗುಂಡಯ್ಯ ಕೇಳಿದ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಿದರೆ ವಿಶ್ವಬ್ರಾಹ್ಮಣರು ತಮ್ಮ ಕುಲ ಪುರೋಹಿತರ ಮುಖೇನ ವೈದಿಕ ಕಾರ್ಯ ನಡೆಸಬಹುದು.
ಪಂಡಿತ ಮಾರ್ಗಸಹಾಯಾಚಾರ್ಯರು ಮತ್ತು ಪಂಚಾಂಗ ಗುಂಡಯ್ಯ ಇವರ ವಾದ ವಿವಾದದ ಚರ್ಚೆ ಈ ರೀತಿ ಇದೆ. ಪ್ರಶ್ನೆ 1, ಪಂಚಾಂಗ ಗುಂಡಯ್ಯ. ಈ ಅಂಡ ಭುವನ ಚರಾಚರಗಳೆಲ್ಲವನ್ನೂ ಸೃಷ್ಟಿಸಿದವರಾರು? ಇದಕ್ಕೆ ಮಾರ್ಗಸಹಾಯ ಆಚಾರ್ಯರ ಉತ್ತರ ಈ ರೀತಿ ಇದೆ. ಓಂ ಎಂಬ ಪ್ರಣವವು ಓಂಕಾರವಾಗಿ ಬೆಳಗುತ್ತಿರುವ ವಿರಾಟ್ ವಿಶ್ವಬ್ರಹ್ಮವೇ ಅಂಡ ಭುವನ ಚರಾಚರಗಳನ್ನೆಲ್ಲ ಸೃಷ್ಟಿಸಿ ಬೆಳಗಿಸಿದವನು. ಪ್ರಶ್ನೆ 2, ಪಂಚಾಂಗ ಗುಂಡಯ್ಯ. ಆ ವಿರಾಟ ಸ್ವರೂಪ ವಿಶ್ವಬ್ರಹ್ಮ ಎಂತಹದ್ದು? ಯಜುರ್ವೇದದ ಮೂರನೆಯ ಉಪನಿಷತ್ತಿನೊಳಗಿನ ಸೂತ್ರಾರ್ಥ ವಾಕ್ಯದಂತೆ ತಸ್ಯ ಮಧ್ಯ ವಹನಿ ಶಿವ ಅಣಿಯೋರ್ಧ್ವ ವ್ಯವಸ್ಥಿತಃ ಓಂ ಇತ್ಯೇಕಾಕ್ಷರಂ ಬ್ರಹ್ಮ ವ್ಯಾಹರನ್. ಆ ವಿರಾಟ್ ವಿಶ್ವಬ್ರಹ್ಮವಾದ ಪರಬ್ರಹ್ಮವು ಆದಿ ಅಂತ್ಯ ನಾಮರೂಪಗಳು ಸಗುಣ ಚಿಹ್ನೆಗಳು ಇಲ್ಲವಾಗಿ ನಿರ್ಮಲ ನಿರಾಮಯ ನಿಷ್ಕಳಂಕ ವಸ್ತುವಾಗಿರುವುದು. ಪಂಚಾಂಗಂ ಗುಂಡಯ್ಯ. ಆ ಒಂದು ವಿರಾಟ್ ವಿಶ್ವಬ್ರಹ್ಮವು ಲಕ್ಷಣ ಲಕ್ಷ್ಯಗಳಿಲ್ಲವೆಂದು ಹೇಳಿದೆಯಲ್ಲವೇ? ಹಾಗಿದ್ದ ಮೇಲೆ ವಿಶ್ವಬ್ರಹ್ಮವೆಂದು ಹೇಳುವ ವಿಧಾನವೇನು? ಇದಕ್ಕೆ ಮಾರ್ಗಸಹಾಯ ಆಚಾರ್ಯರ ಉತ್ತರ ಹೀಗಿದೆ. ಆ ಒಬ್ಬ ವಿರಾಟ್ ವಿಶ್ವಬ್ರಹ್ಮನು ಅಂತರ್ಮುಖದಲ್ಲಿ ರೂಪಾರೂಪಗಳಿಲ್ಲದವನೆಂದು ಬಹಿರ್ಮುಖದಲ್ಲಿ ನೋಡಲು ರೂಪವುಳ್ಳವನೆಂದು ಹೇಳುವ ನ್ಯಾಯವಿದೆ. ಅದು ಹೇಗೆಂದರೆ, ಲೋಕದಲ್ಲಿ ಕಾಣಬರುತ್ತಿರುವ ಸೃಷ್ಟಿ ನೇಮಗಳಲ್ಲಿ ಎಲ್ಲವನ್ನೂ ಕಾಣದದು ಇಲ್ಲವಾದುದರಿಂದ ಅವುಗಳೆಲ್ಲವೂ ಆತನೇ ಎಂದು ಆ ಸೃಷ್ಟಿಕರ್ತನನ್ನು ರೂಪದಲ್ಲಿ ನೋಡುವ ದೃಢತೆ ನಮಗಿಲ್ಲವಾದುದರಿಂದ ಅರೂಪನೆಂದು ಹೇಳಲ್ಪಡುತ್ತಿದೆ. ಪ್ರಶ್ನೆ 4, ಪಂಚಾಂಗಂ ಗುಂಡಯ್ಯ. ಆ ಬ್ರಹ್ಮಕ್ಕೆ ಬಹಿರ್ಮುಖದಲ್ಲಿ ರೂಪವಿರುವುದೆಂದು ಹೇಳಿದೆಯಲ್ಲವೇ? ಅದನ್ನೇ ವಿಶದವಾಗಿ ಹೇಳಲು ಕೋರುತ್ತೇನೆ. ಮಾರ್ಗಸಹಾಯಾಚಾರ್ಯರ ಉತ್ತರ ಈ ರೀತಿ ಇದೆ. ಆ ವಿರಾಟ್ ವಿಶ್ವಬ್ರಹ್ಮನಿಗೆ ಅಂಡಾಂಡ ಬ್ರಹ್ಮಾಂಡಗಳೇ ಶರೀರವು. ಬ್ರಹ್ಮವೆಂದು ಹೇಳುವ ಪೃಥ್ವಿ ಆ ವಿರಾಟ್ ವಿಶ್ವಬ್ರಹ್ಮನಿಗೆ ಪಾದವೆಂದು, ವಿಷ್ಣುವೆಂಬ ಅಪ್ಪು ನಾಭಿಯೆಂದು, ರುದ್ರನೆಂಬ ತೇಜಸ್ಸು ವಕ್ಷವೆಂದು, ಮಹೇಶ್ವರನೆಂಬ ವಾಯುವು ವಕ್ಷಯಾದಿ ಭ್ರೂ ಮಧ್ಯವೆಂದು, ಸದಾಶಿವನೆಂದು ಹೇಳುವ ಆಕಾಶವು ಶಿರಸ್ಸೆಂದು, ಬ್ರಹ್ಮನಿಗೆ ಚಂದ್ರನು ಮನಸ್ಸು, ದಿಕ್ಕುಗಳೇ ಶ್ರೋತೃಗಳು, ವಿಷ್ಣುವೇ ಭುಜಗಳು, ಅಗ್ನಿಯೇ ವಾಕ್ಕು, ಮೃತ್ಯುವೇ ಜಿಹ್ವೆ, ಭೂದೇವಿಯೇ ನಾಸಿಕ, ಅಂತರ್ಯಾಮಿಯೇ ಪುರುಷನು, ಇವುಗಳೇ ಆ ಬ್ರಹ್ಮನ ದೇಹವು. ಆ ಒಂದು ಬ್ರಹ್ಮವಾಗಿರುವ ಭಿನ್ನ ರೂಪವಾದ ಜೀವಿಗಳಲ್ಲಿ ಸ್ಥೂಲ, ಸೂಕ್ಷ್ಮ, ಕಾರಣ ಕೂಟಸ್ಥ ಬ್ರಹ್ಮವೆಂದು ಪಂಚ ಅಂಗಗಳನ್ನು ಪಡೆದಿರುವುದರಿಂದ ಪಂಚೇಂದ್ರಿಯಗಳಲ್ಲಿ ಮನಸ್ಸು ಬೆರೆಯಕೊಡದೆ ಮನಸ್ಸನ್ನು ನಿಲ್ಲಿಸಿ ಪ್ರಣವ ವೇದದಲ್ಲಿ ಹೇಳಿರುವ ಪ್ರಕಾರ ಅನುಷ್ಠಾನವನ್ನು ಗೈಯುವಂತಾದರೆ ಆ ಬ್ರಹ್ಮವನ್ನು ಸಂದರ್ಶಿಸಬಹುದು.
ಪಂಚಾಂಗ ಗುಂಡಯ್ಯ. ಬ್ರಹ್ಮಾಂಡ ಪಿಂಡಾಂಡವಾದ ಈ ಬ್ರಹ್ಮವು ಬೇರೆ ಜೀವಿಗಳಾದ ನಾವುಗಳು ಬೇರೆ ಜೀವಿಗಳಾಗಿರುವಾಗ ನಮ್ಮಲ್ಲಿ ಆತನು ಚಿದ್ರೂಪವಾಗಿ ತುಂಬಿರುವುದೆಂದು ಹೇಳಿದೆಯಲ್ಲ, ಅದು ಹೇಗೆ? ಪಂಡಿತ ಮಾರ್ಗ ಸಹಾಯಾಚಾರ್ಯರ ಶ್ರುತಿ ಪ್ರಮಾಣವು ಈ ರೀತಿ ಇದೆ. ಋಷಿ ಕೇಶ ವಿಭುಹು ನಾನು ಸಾದಿಘಟ ತದ್ಭೇದಾತ್ ಆಕಾಶ ಯಥಾ ತಥಾ ಭಿನ್ನ ಪತ್ತನ್ನಾಕಿ ಸತಿ ಕೇವಲ ಭವತಿ. ಇದರಲ್ಲಿನ ನಾಂದ್ರಿಯಗಳು ಎಲ್ಲದಕ್ಕೂ ಅಧಿಕಾರಿಯಾಗಿ ಸರ್ವವ್ಯಾಪಕವಾದ ವಿಶ್ವಬ್ರಹ್ಮವು ನಾನಾ ವಿಧಗಳಾದ ಸ್ಥೂಲ ಸೂಕ್ಷ್ಮ ಕಾರಣ ಕೂಟಸ್ಥ ದೇಹವಾದ ಉಪಾಧಿಗಳಲ್ಲಿ ಬ್ರಹ್ಮವಾಗಿ ಪ್ರತಿಫಲಿಸುವವನಾಗಿ ಆ ಉಪಾಧಿ ಭೇದಗಳಿಂದಲೂ ಘಟಾದಿಗಳಿಂದ ಬೇರೆ ಬೇರೆಯಾಗಿರುವ ಆಕಾಶವೆಂಬುದು ಹೇಗಿದೆಯೋ ಹಾಗೆಯೇ ಬೇರ್ಪಟ್ಟವರಂತೆ ಆ ವಿಶ್ವಬ್ರಹ್ಮವು ಜೀವಿಗಳಲ್ಲಿ ಪ್ರಕಾಶಿಸುತ್ತದೆ. ಆ ಉಪಾಧಿಗಳಿಗೆ ನಾಶ ಬಂದರೆ ಅದು ಏಕವಸ್ತುವಾಗಿಯೇ ಇರುತ್ತದೆ. ಆತನು ಅನಾದಿ ವಸ್ತು ಎನ್ನುವುದಕ್ಕೆ ಶ್ಲೋಕ ಮೂಲಸ್ತಂಭ ಪ್ರಮಾಣವು. ನ ಭೂಮಿ ನ ಜಲಂಚೈವ ನ ತೇಜೋ ನ ಚ ವಾಯುವಃ ನ ಚ ಬ್ರಹ್ಮ ನ ಚ ವಿಷ್ಣುಶ್ಚ ನ ಚ ರುದ್ರಶ್ಚ ತಾರಕಃ ಸರ್ವಶೂನ್ಯ ನಿರಾಲಂಬ ಸ್ವಯಂಭೂ ವಿಶ್ವಕರ್ಮಣಃ. ಅಂದರೆ ಭೂಮಿಯು, ಜಲವು, ಅಗ್ನಿಯು, ವಾಯುವು, ಪ್ರಕಾಶವು, ಪೃಥ್ವಿಯು, ನಕ್ಷತ್ರವು, ಬ್ರಹ್ಮವು, ವಿಷ್ಣುವು, ರುದ್ರನು ಇವು ಮೊದಲಾದವುಗಳು ಯಾವುದೊಂದೂ ಇಲ್ಲದ ಸರ್ವ ಶೂನ್ಯವಾದ ಕಾಲದಲ್ಲಿ ಸ್ವಯಂಭೂ ವಿರಾಟ್ ವಿಶ್ವ ಬ್ರಹ್ಮ ಸ್ವರೂಪವಾಗಿದ್ದು ಆ ಒಂದು ಸ್ವರೂಪದಲ್ಲಿ ನಿಂತು ಪಂಚಮುಖ ಸಾಮ್ರಾಟ ವಿಶ್ವಬ್ರಹ್ಮವಾಯಿತು. ಆತನ ಒಂದು ಸ್ವರೂಪ ಧ್ಯಾನವೆಂದರೆ ಸದ್ಯೋಜಾತ ವಾಮದೇವ ಅಘೋರ ತತ್ಪುರುಷ ಈಶಾನ್ಯ ಎಂಬ ಪಂಚಮುಖ ಧ್ಯಾನದಿಂದ ಸಾನಗ ಸನಾತನ ಅಹಬುನಸ ಪ್ರತ್ನಸ ಸುಪರ್ಣಸ ಎಂಬ ನಾಮಧೇಯವುಳ್ಳ ಮನುಮಯ ತ್ವಷ್ಟ ಶಿಲ್ಪಿ ವಿಶ್ವಜ್ಞ ಎಂಬ ಪಂಚಬ್ರಹ್ಮರು ಉದ್ಭವಿಸಿದರು. ಈ ಪಂಚಬ್ರಹ್ಮರಿಂದಲೂ ಪಂಚಶಕ್ತಿಗಳಿಂದಲೂ, ಅಂದರೆ ಆ ಶಕ್ತಿಗಳು ಆದಿಶಕ್ತಿ, ಪರಾಶಕ್ತಿ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ, ಈ ಶಕ್ತಿಗಳಿಂದ ಸೃಷ್ಟಿಯು, ಸ್ಥಿತಿಯು, ಸಂಹಾರವು, ತಿರೋಭಾವವು, ಅನುಗ್ರಹವೆಂಬ ಪಂಚಕೃತ್ಯಗಳು ನೆರವೇರುತ್ತಾ ಬರುತ್ತಿವೆ. ಪ್ರಶ್ನೆ 6. ಈ ಪಂಚಕೃತ್ಯಗಳಲ್ಲಿ ಸೃಷ್ಟಿ ಎಂತಹದ್ದು? ಭೂಸಾರ ಭೂತ ಸ್ವಭಾವದಿಂದ ದೇವತೆಗಳು, ಮನುಷ್ಯರು, ಪಕ್ಷಿಗಳು, ಕೀಟಗಳು, ಭ್ರಮರಗಳು, ಜಲಚರಗಳು, ಸ್ಥಾವರಗಳು, ಧಾತುವುಗಳು ಆಗಿವೆ. ಅವುಗಳಲ್ಲಿ ಸ್ತ್ರೀ ಪುರುಷ ಜಾತಿಗಳಾಗಿ ಜೀವಾತ್ಮಗಳು ಪ್ರತಿಫಲಿಸಿ ವಟಬೀಜ ಕಾರಣದಿಂದ ಉದ್ಭವಿಸಿ ಬರುವ ಸೃಷ್ಟಿ ಪೃಥ್ವಿ ಕರ್ತೃವಾದುದೇ ಬ್ರಹ್ಮವೆಂದು ಹೇಳಲ್ಪಟ್ಟಿದೆ. ಸ್ನೇಹಿತರೆ, ಇನ್ನಷ್ಟು ವಿಚಾರಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.